Welcome back to Radhika Murthy YouTube channel. Guys, ನಾವು ತೂಕ ಯಾವ ರೀತಿ ಹೆಚ್ಚಾಗ್ತೀವಿ ಅಂದರೆ ನಮ್ಮ ಬಾಡೀಲಿ ಅಲ್ರ ಅರ್ಧ ಪರ್ಸೆಂಟು ಫ್ಯಾಟೇ ಇರುತ್ತೆ. ಸೊ ಏ ಹೇಗೆ ಬರುತ್ತೆ ಅಂತ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾವು ಫಸ್ಟ್ ಆಫ್ ಆಲ್ ನಾವು ಯಾವಾಗಲೂ ಹೈಡ್ರೇಟ್ ಆಗಿರಬೇಕು. ಬಾಡಿ ಯಾವಾಗ್ಲೂ ನೀರಿನಿಂದ ಇರಬೇಕು, ನೀರಿಂದ ಕೂಡಿರಬೇಕು, ಹೈಡ್ರೇಟ್ ಆಗಿ ಬಾಡಿ ಇರಬೇಕು. ಸೊ ಅದರಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀವು ನೀರು ಕುಡಿತಾ ಇರಬೇಕು. ದಿನವಿಡೀ ನೀವು ಹೈಡ್ರೇಟ್ ಯಾವ ರೀತಿ ಇದ್ದೀನಿ ಅಂತ ನೀವು ನೋಡ್ಕೋಬೇಕು. ಇದಕ್ಕೆಲ್ಲ ಕಾರಣ ಏನು, ಏನು ತಪ್ಪಿಸ್ಬೇಕು ನಾವು ಇದರಿಂದ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಂಸ್ಕರಿಸಿದ ಅಂದರೆ ಪ್ಯಾಕ್ ಮಾಡಿರ್ತಾರಲ್ಲ ಚಿಪ್ಸು, ಕೋಡ್ಬಳೆ, ಪಟ್ಟು, ಕುರ್ಕುರೆ, ಅವನ್ನೆಲ್ಲನೂ ಕೂಡ ನಾವು ಫಸ್ಟ್ ಆಫ್ ಆಲ್ ತಪ್ಪಿಸಬೇಕು. ಮತ್ತು ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆ, ಜಾಸ್ತಿ ಯೂಸ್ ಶುಗರ್ನ ಯೂಸ್ ಮಾಡ್ತೀವಿ. ಮತ್ತು ಉಪ್ಪು, ಅನಾರೋಗ್ಯಕರದಂತಹ ಯೂಸ್ ಮಾಡ್ತೀವಿ ನಾವು. ಇವು ಜಾಸ್ತಿ ಪ್ರಮಾಣದಲ್ಲಿ ಕೊಬ್ಬನ್ನು ಹೊಂದಿರುತ್ತೆ ನಾನು ಹೇಳಿದ ಇಷ್ಟು ಐಟಮ್ಸಲ್ಲಿ. ಸೊ ಇವನ್ನೆಲ್ಲನೂ ಫಸ್ಟು ಬಿಡಬೇಕು. ಇದು ಆಹಾರದ ಹಂಬಲವನ್ನು ಪ್ರ ಪ್ರಚೋದಿಸುತ್ತದೆ. ಸೊ ಅದರಿಂದನೂ ಅವನ್ನೆಲ್ಲ ನಾನು ಹೇಳಿದ್ನಲ್ಲ ಅಷ್ಟು ಐಟಮ್ಸ್ನೂ ಸೊ ಅವಾಯ್ಡ್ ಮಾಡಬೇಕು. ಇದನ್ನ ಇದ್ರ ಬದಲಾಗಿ ಏನು ತಿನ್ಬೇಕು ನೀವು ಅಂತಲೂ ಹೇಳ್ತೀನಿ ನೋಡಿ ನಾನು. ಹಣ್ಣುಗಳು ತಿನ್ನಿ, ಅಂದರೆ ಫ್ರೆಶ್ಶಾಗಿ ಬಿಡಿಸಿರೋಂತಹ ಫ ಬಿಟ್ಟಿರೋಂತಹ ಹಣ್ಣುಗಳು, ತರಕಾರಿಗಳು, ಬೀಜಗಳು, ಈ ಫ್ರೂಟ್ಸ್ ಸಿಗುತ್ತಲ್ಲ, ಸೀಬ ಸೀಬೆ ಹಣ್ಣು, ಏನೇನು ತಿಂದು ಯಾವ್ಯಾವ ಹಣ್ಣುಗಳು, ಅದರಲ್ಲೆಲ್ಲ ಶುಗರು ಅವೆಲ್ಲ ಕಮ್ಮಿ ಇರುತ್ತೆ. ಆ್ಯಂಡ್ ಅವೆಲ್ಲ ಫ್ರೂಟ್ಸ್, ಫ್ರೆಶ್ ಫ್ರೂಟ್ಸ್ ಆಗಿರುತ್ತೆ. ಆ್ಯಂಡ್ ನಾವು ಬೆಳೆದಿರೋ ಅಂಥವೇ ಅಲ್ವಾ, ಸೊ ಅದರಿಂದ ಅವನ್ನ ತಿನ್ನಿ. ಅದರಿಂದ ನೀವು ತೂಕನೂ ಕಮ್ಮಿ ಮಾಡ್ಕೋಬೋದು ಮತ್ತು ಹೆಲ್ದಿ ಆಗಿರ್ತೀರ. ನೆಕ್ಸ್ಟ್ ನೆಕ್ಸ್ಟು ತೂಕ ಹೆಚ್ಚಾಗೋಕ್ಕೆ ಮತ್ತು ಹೆಲ್ದಿ ಅನ್ಹೆಲ್ದಿ ಆಗಿರೋಕ್ಕೆ ಇನ್ನೊಂದು ಏನಪ್ಪ ಕಾರಣ ಅಂದರೆ ನಿದ್ರೆ, ಸ್ಲೀಪ್. ಅಂದರೆ ಕೆಲವರು ಒಂದು ಐದು I five hours, two hours ಆಗೋಗೂ ಕೂಡ ನಿದ್ದೆ ಮಾಡ್ತಾರೆ. ಅದಕ್ಕೆ ರೀಸನ್ಸ್ ಬೇರೆ ತುಂಬ ಇದ್ದಾವೆ. ಅಂದರೆ ಕೆಲಸ ಅವು ಇವು ಏನಾದರೂ ರೀಸನ್ಸ್ ಇರ್ಬೋದು, ಅದರಿಂದ ನಿದ್ದೆ ಕಮ್ಮಿ ಆಗಿರ್ಬೋದು. ಇದರಿಂದ ಎಷ್ಟೊಂದು ಅಪಾಯ ಇದೆ ಗೊತ್ತಾ? ಏನು ಗೊತ್ತಾ, ನೀವು ಒಂದು ಎಷ್ಟು ಅವರ್ ನಿದ್ದೆ ಮಾಡಿದ್ದೀರ ಅಂತ ಒಂದು ಸಲ ಯೋಚನೆ ಮಾಡಿ ನೀವು. ನಾನು ಎಷ್ಟು ಅವರ್ ದಿನಕ್ಕೆ ನಿದ್ದೆ ಮಾಡ್ತೀನಿ ಅಂತ ಯೋಚನೆ ಮಾಡಿ. ಎಷ್ಟು ಟೈಮ್ ನಿದ್ದೆ ಮಾಡಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಏಳು ಎಂಟು ಕ ಎಂಟು ಗಂಟೆ ಕಾಲ ನಿದ್ರೆ ಮಾಡಬೇಕು. ಒಬ್ಬ ಮನುಷ್ಯ ಒಂದು ದಿನದಲ್ಲಿ ಏಳು ಎಂಟು ಗಂಟೆ ಗಂಟ ನಿದ್ದೆ ಮಾಡಬೇಕು. ನಿದ್ದೆ ಮಾಡದೇ ಇದ್ದರೆ ಹಸಿವು ಮತ್ತು ಅನಾರೋಗ್ಯಕರ ತಿಂಡಿಗಳ ಹಂಬಲ ಹೆಚ್ಚಾಗುತ್ತೆ. ಸೊ ನೆಕ್ಸ್ಟು ನಿಮ್ಮ ಹಾರ್ಮೋನ್ಗಳನ್ನು ನಿಯಂತ್ರಿಸಲು ಮತ್ತು ನಿಮ್ಮ ಹಂಬಲಗಳನ್ನು ನಿಯಂತ್ರಣದಲ್ಲಿಟ್ಕೊಳ್ಳಲು ಏಳೆಂಟು ಗಂಟೆಗಳ ಕಾಲ ನೀವು ನಿದ್ದೆ ಮಾಡಲೇಬೇಕು. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರೋಟೀನನ್ನು ಸೇವನೆ ಮಾಡಬೇಕು ನೀವು.
ಪ್ರೋಟೀನ್ ಅಂದರೆ ಏನು, ಏನರಲ್ಲಿ ಇರುತ್ತೆ ಅಂತ ಹೇಳ್ತೀನಿ ನೋಡಿ ನಾನು. ಕೋಳಿ, ಚಿಕನ್, ನೆಕ್ಸ್ಟ್ ಫಿಶ್, ಪ್ರತಿಯೊಂದು ಊಟದಲ್ಲೂ ಪ್ರೋಟೀನನ್ನು ಸೇರಿಸ್ಕೊಂಡು ಊಟ ಮಾಡಿ. ಕೋಳಿ ಮತ್ತು ಫಿಶ್ನನ್ನು ತಿನ್ನೋದ್ರಿಂದ ಪ್ರೋಟೀನ್ ಕೂಡ ಇರುತ್ತೆ. ಸೊ ಇದರಿಂದ ಪ್ರತಿಯೊಂದು ಐಟಮ್ಸ್ ಊಟ ಫುಡ್ಡಲ್ಲೂ ಪ್ರೋಟೀನ್ ಸೇರಿಸ್ಕೊಂಡು ಊಟ ಮಾಡಿದ್ರೆ ಹೆಲ್ದಿಯಾಗಿರ್ತೀವಿ ನಾವು. ಗೈಸ್, ಇನ್ನೊಂದೇನು ಗೊತ್ತಾ, ಸಮಾಧಾನವಾಗಿ ಊಟ ಮಾಡಬೇಕು. ಯಾಕಂದರೆ ತಿನ್ನುವ ಕೆಲವರು ಗಬಗಬ ಅಂತ ಬೇಗ ಬೇಗ, ಇಲ್ಲ ಹಸಿವಿಗೆ ಬೇಗ ಬೇಗ ತಿಂದ್ಬಿಡ್ತಾರೆ, ಇಲ್ಲ ಏನೋ ಅರ್ಜೆಂಟು ಅಂದ್ಬಿಟ್ಟು ಬೇಗ ಬೇಗ ತಿಂದ್ಬಿಡ್ತಾರೆ ಅಲ್ವಾ. ಸೊ ತಿನ್ನುವಾಗ ಆತುರ ಪಡಬಾರ್ದು, ಸಮಾಧಾನವಾಗಿ ತಿನ್ನಬೇಕು. ಹಸಿವಾದಾಗ ತಿನ್ನಲು ಮತ್ತು ಹೊಟ್ಟೆ ತುಂಬಿದಾಗ ನಿಲ್ಲಿಸಲು ಸಹಾಯ ಮಾಡುತ್ತದೆ. ಸೊ ಇದು ಅತಿಯಾಗಿ ತಿನ್ನುವುದನ್ನು ಕೂಡ ತಪ್ಪಿಸಲು ನಿಮಗೆ ಸಹಾಯ ಮಾಡುತ್ತೆ. ಸಮಾಧಾನವಾಗಿ ತಿನ್ನಬೇಕು. ಗೈಸ್, ಇನ್ನೊಂದೇನು ಗೊತ್ತಾ, ಊಟ ಮತ್ತು ತಿಂಡೀಲಿ ಪ್ಲ್ಯಾನ್ ಇರಬೇಕು. ಒಂದು ಒಂದು ಪ್ಲ್ಯಾನ್ ಮಾಡಿಕೊಂಡು ಊಟ ಮಾಡಬೇಕು. ಏನೇನು ತಿನ್ನಬೇಕು, ಯಾವ ರೀತಿ, ಹಾಗೆ ಹೀಗೆ ಅಂತ ಒಂದು ಯೋಜನೆಯಿಂದ ಮಾಡಬೇಕು. ನಮ್ಮ ಆಸೆ ಹಂಬಲಗಳನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋಕ್ಕೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ವಿಟಮಿನ್ ಆ ಥರ ಇರುವಂತಹ ಆಹಾರಗಳನ್ನ ತಿಂದರೆ ನಮಗೆ ಹೊಟ್ಟೆ ಹಸಿವು ಆ ಥರ ಯಾವುದೇ ರೀತಿ ಆಗೋಲ್ಲ ಆ್ಯಂಡ್ ಫ್ಯಾಟ್ ಕೂಡ ಹೆಚ್ಚಾಗೋಲ್ಲ.